ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಸಂಕಷ್ಟಹರ ಚತುರ್ಥಿ ಗಣಪತಿ ಪೂಜೆಯ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ಹಾಗಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಪ್ರತಿ ತಿಂಗಳು ನಾವು ಕೃಷ್ಣ ಪಕ್ಷದ ಚೌತಿ ದಿನ ನಾವು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಣೆಯನ್ನು ಮಾಡ್ತೀವಿ. ಈ ಸಂಕಷ್ಟಹರ ಗಣಪತಿಯ ಒಂದು ಪೂಜೆಯನ್ನು ಮಾಡೋದ್ರಿಂದ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ, ಹಾಗೆಯೇ ವಿಘ್ನಗಳು ನಿವಾರಣೆ ಆಗುತ್ತೆ. ಹಾಗಾಗಿ ತುಂಬ ಜನ ಈ ಒಂದು ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಆಚರಣೆಯನ್ನು ಮಾಡ್ತಾ ಇರ್ತಾರೆ. ಈ ಒಂದು ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಉಪವಾಸ ಇದ್ದು ಆಚರಣೆಯನ್ನು ಮಾಡಬೇಕು. ಈ ಸಂಕಷ್ಟಹರ ವ್ರತವನ್ನು 5 ಆಚರಣೆಯನ್ನು ಮಾಡ್ತಾರೆ. 11, 21 ಮತ್ತು ಒಂದು ವರ್ಷದಲ್ಲಿ ಎಷ್ಟು ಸಂಕಷ್ಟಹರ ಚತುರ್ಥಿಗಳು ಬರುತ್ತೋ ಅಷ್ಟು ಆಚರಣೆಯನ್ನು ಮಾಡ್ತಾರೆ. ಮತ್ತು 4 ವರ್ಷದಲ್ಲಿ ಎಷ್ಟು ಬರುತ್ತೋ ಅಷ್ಟು ಆಚರಣೆಯನ್ನು ಮಾಡ್ತಾರೆ. ಮತ್ತು 16, ಆಮೇಲೆ 48 ಸಂಕಷ್ಟಹರ ಚತುರ್ಥಿ ವ್ರತಗಳನ್ನು ಸಹ ಆಚರಣೆಯನ್ನು ಮಾಡ್ತಾರೆ. ಅವರವರ ಸಂಕಲ್ಪಕ್ಕೆ ಅನುಗುಣವಾಗಿ ನೀವು ಎಷ್ಟಾದರೂ ಅಂದ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಆಚರಣೆಯನ್ನು ಮಾಡ್ಬೋದು. ಈ ಒಂದು ಸಂಕಷ್ಟಹರ ವ್ರತವನ್ನು ತುಂಬ ನೇಮದಿಂದ ಭಕ್ತಿಯಿಂದ ಯಾರು ಆಚರಣೆಯನ್ನು ಮಾಡ್ತಾರೋ ಸರ್ವ ವಿಘ್ನಗಳನ್ನು ನಿವಾರಣೆ ಮಾಡಿ ಗಣಪತಿ ಎಲ್ಲ ಕಾರ್ಯಗಳನ್ನು ಸಿದ್ಧಿ ಮಾಡ್ತಾನೆ ಅಂತ ಹೇಳಲಾಗುತ್ತೆ. ಇನ್ನು ವ್ರತ ಮುಗಿದ ಮೇಲೆ ಚಂದ್ರೋದಯ ಅಂತ ಇರುತ್ತೆ. ಚಂದ್ರೋದಯದ ನಂತರ ಊಟವನ್ನು ಮಾಡ್ಬೋದು. ಕೆಲವೊಬ್ಬರು ಫಲಹಾರವನ್ನು ತಗೊತಾರೆ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ನೇಮದ ಪ್ರಕಾರ ನೋಡಬೇಕು ಅಂತಂದರೆ ಬೆಳಗ್ಗೆಯಿಂದ ಉಪವಾಸ ಇದ್ದು ಸಂಜೆ ಗಣಪತಿಯ ಪೂಜೆಯನ್ನು ಮಾಡಿ ರಾತ್ರಿ ಚಂದ್ರೋದಯ ಆದಮೇಲೆ ಚಂದ್ರನ ದರ್ಶನವನ್ನು ಮಾಡಿ ಅರ್ಘ್ಯವನ್ನು ಕೊಟ್ಟು ಆಮೇಲೆ ಗಣಪತಿಗೆ ಅಡಿಗೆ ಮಾಡಿ ನೈವೇದ್ಯ ಮಾಡಿ ಮೋದಕ ಎಲ್ಲನೂ ಮಾಡಿಬಿಟ್ಟು ಆಮೇಲೆ ಊಟವನ್ನು ಮಾಡಬೇಕು. ಕೆಲವೊಬ್ಬರು ಫಲಹಾರವನ್ನು ತಗೊಳ್ತಾರೆ, ಇದು ಅವರವರ ಅನುಕೂಲ ಸ್ನೇಹಿತರೆ, ಹೇಗಾದರೂ ಮಾಡ್ಕೋಬೋದು. ಇನ್ನು ಗಣಪತಿಯ ಪೂಜೆಗೆ ಮುಖ್ಯವಾಗಿ ಕೆಂಪು ಹೂವನ್ನು ಇಟ್ಕೋಬೇಕು, ಕೆಂಪು ಗಂಧವನ್ನು ಇಟ್ಕೋಬೇಕು ಪೂಜೆಗೆ, ಕೆಂಪು ಅಕ್ಷತೆ ಮತ್ತು ಕೆಂಪು ಹಚ್ಚಿದಂತಹ 21 + 2 ಗೆಜ್ಜೆ ವಸ್ತ್ರವನ್ನು ಇಟ್ಕೋಬೇಕು. ಈ ಕೆಂಪು ಹೂವು ಮುಖ್ಯವಾಗಿ ಗಣಪತಿಗೆ ತುಂಬ ಶ್ರೇಷ್ಠ. ದಾಸವಾಳ ಹೂವು ಮುಖ್ಯವಾಗಿ ಅಥವಾ ಗುಲಾಬಿ ಹೂವು ಯಾವುದಾದ್ರೂ ಪರವಾಗಿಲ್ಲ, ಕಣಗಲೆ ಹೂವು ಸಹ ಏರಿಸ್ತಾರೆ. ಈ ಜಪಾಕುಸುಮ ಅಂತ ಕರಿತೀವಲ್ವ, ಈ ದಾಸವಾಳ ಹೂವು,
ಕೆಂಪು ದಾಸವಾಳ ಹೂವು ಗಣಪತಿಗೆ ತುಂಬ ಪ್ರೀತಿ, ಹಾಗೇನೆ ತುಂಬ ಶ್ರೇಷ್ಠವಾದದ್ದು.
ಆಮೇಲೆ ಗರಿಕೆ, 21 ಗರಿಕೆ, 108 ಗರಿಕೆ, ಎಷ್ಟು ಸಾಧ್ಯನೋ ಅಷ್ಟು ಗರಿಕೆಯಿಂದ ಗಣಪತಿಯ ಪೂಜೆಯನ್ನು ಮಾಡೋದು ಮತ್ತು ಎಕ್ಕದ ಹೂವನ್ನು ಏರಿಸಿ ಗಣಪತಿಯ ಪೂಜೆ ಮಾಡೋದು. ಈ ರೀತಿಯಾಗಿ ಭಕ್ತಿಯಿಂದ ಯಾರು ಸಂಕಷ್ಟಹರ ಗಣಪತಿಯ ಪೂಜೆಯನ್ನು ಮಾಡ್ತಾರೋ ಅವರೆಲ್ಲ ಕಷ್ಟಗಳು ಸಹ ನಿವಾರಣೆ ಆಗುತ್ತೆ ಮತ್ತು ಮಕ್ಕಳ ವಿದ್ಯಾಭ್ಯಾಸನೂ ಉತ್ತಮವಾಗಿ ಆಗುತ್ತೆ. ಮಕ್ಕಳಿಗೋಸ್ಕರ ವಿದ್ಯೆಗಾಗಿ ಅಂದ್ಕೊಂಡು ತಂದೆ ತಾಯಿ ಸಹ ಈ ಒಂದು ಸಂಕಷ್ಟಹರ ವ್ರತವನ್ನು ಆಚರಣೆಯನ್ನು ಮಾಡ್ಬೋದು. ಇನ್ನು ಈ ಸಲ ಅಂದರೆ ಫೆಬ್ರವರಿ ತಿಂಗಳಲ್ಲಿ ನಾವು ಆಚರಿಸ್ತಕ್ಕಂತಹ ಸಂಕಷ್ಟಹರ ಚತುರ್ಥಿ 16ನೇ ತಾರೀಕು ರವಿವಾರ ಅಂದರೆ ಭಾನುವಾರ ಬರ್ತಾ ಇದೆ. ಧೃತಿಯೋಗ ಭವಕರಣದಲ್ಲಿ ಹಸ್ತ ನಕ್ಷತ್ರದಲ್ಲಿ ನಾವು ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇನ್ನು ಪೂಜಾ ಸಮಯವನ್ನು ನಾವು ನೋಡೋದಾದರೆ 16ನೇ ತಾರೀಕು ಭಾನುವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೋಬೋದು. ಕೆಲವೊಬ್ಬರು ಕೆಲಸಗಳಿಗೆ ಹೋಗ್ತಾ ಇರ್ತಾರೆ, ರಾತ್ರಿ ಬರೋದು ತುಂಬ ತಡವಾಗುತ್ತೆ, ಅಂಥವರು ಸಂಜೆ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇದು ಸಂಜೆ ಪೂಜೆ ಮಾಡಿದ್ರೇ ತುಂಬ ಶ್ರೇಷ್ಠ. ಯಾರಿಗಾಗೋದಿಲ್ವೋ ಅಂಥವರು ಬೆಳಗ್ಗೆ ಸಹ ಪೂಜೆಯನ್ನು ಮಾಡಿಕೊಂಡು ಕೆಲಸಗಳಿಗೆ ಹೋಗ್ಬೋದು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದ ಸಮಯ 5:16ರಿಂದ 6 ಗಂಟೆ ತನಕ ಪೂಜೆ ಮಾಡ್ಕೋಬೋದು. ಆಮೇಲೆ ಅಮೃತ ಕಾಲ ಇದೆ, 9:48ರಿಂದ 11:36 ತನಕ ಪೂಜೆಯನ್ನು ಮಾಡ್ಕೋಬೋದು. ಆಮೇಲೆ
6:30ರಿಂದ 7 ಗಂಟೆ ತನಕನೂ 7:30 ತನಕನೂ ಪೂಜೆಯನ್ನು ಮಾಡ್ಕೋಬೋದು.
ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಗಣಪತಿ ಪೂಜೆಯನ್ನು ಯಾವ ಸಮಯದಲ್ಲಿ ಆಗುತ್ತೋ ಆ ಸಮಯದಲ್ಲಿ ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಇನ್ನು ನಿಮ್ಮ ಮನೆಯಲ್ಲಿ ಗಣಪತಿಯ ವಿಗ್ರಹ ಇದ್ದರೆ ಒಂದು ತಟ್ಟೆಯಲ್ಲಿ ಅಥವಾ ಮಣೆಯ ಮೇಲೆ ಅಕ್ಕಿಯನ್ನು ಹಾಕಿ ಗಣಪತಿಯ ಸ್ಥಾಪನೆಯನ್ನು ಮಾಡಿ ಗಣಪತಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಹಣ್ಣು ಕಾಯಿ ನೈವೇದ್ಯವನ್ನು ಮಾಡ್ಬೋದು ಬೆಳಗ್ಗೆ. ಆಮೇಲೆ ರಾತ್ರಿ ನೀವು ಅಡುಗೆ ನೈವೇದ್ಯವನ್ನು ಮಾಡ್ಬೋದು. ಇಲ್ಲ ನಿಮ್ಮ ಮನೇಲಿ ವಿಗ್ರಹ ಇಲ್ಲ ಅಂತಂದರೆ ಫೋಟೋ ಪೂಜೆ ಸಹ ಮಾಡ್ಕೋಬೋದು, ಅಡಿಕೆ ಬೆಟ್ಟ ಇಟ್ಟು ಸಹ ಪೂಜೆಯನ್ನು ಮಾಡ್ಕೋಬೋದು. ನಿಮ್ಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಗಣಪತಿ ಪೂಜೆಯನ್ನು ಮಾಡ್ಕೊಳ್ರಿ. ಫೋಟೋ ಇದ್ದರೆ ಫೋಟೋಕ್ಕೇ ಗೆಜ್ಜೆ ವಸ್ತ್ರ ಹೂವು ಏರಿಸ್ಬಿಟ್ಟು ಗರಿಕೆಯನ್ನು ಕಟ್ಟಿ ಹಾರದ ರೀತಿಯಾಗಿ ಮಾಡಿ ಏರಿಸ್ಬೋದು. ಅಷ್ಟೋತ್ತರವನ್ನು ಹೇಳಬೇಕು, ಗಣಪತಿ ಅಷ್ಟೋತ್ತರ ಹೇಳ್ಕೊಂಡು ಪೂಜೆಯನ್ನು ಮಾಡ್ಕೊಳ್ರಿ. ಸಂಕಲ್ಪವನ್ನು ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಂತೆ, ಆ ರೀತಿಯಾಗಿ ಸಂಕಲ್ಪ ಮಾಡಿಕೊಂಡು ಗಣಪತಿ ಪೂಜೆಯನ್ನು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತು ಮಾಘಮಾಸೆ ಕೃಷ್ಣಪಕ್ಷೆ ಚತುರ್ಥ್ಯಾಂ ಶುಭತಿಥೌ ಹಸ್ತಾನಕ್ಷತ್ರ ಧೃತಿಯೋಗ ಭವಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ದುರಿತೋಪಶಾಂತ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಸಮಸ್ತ ಅಭ್ಯುದಯಾರ್ಥಂಚ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ವಿಶೇಷಣ ವರಸಿದ್ಧಿ ವಿನಾಯಕ ಪ್ರಸಾದೇನ ಮಮ ವಾಂಛಾಫಲ ಸಿದ್ಧ್ಯರ್ಥಂ ಪ್ರಯುಕ್ತ ಸಂಪೂರ್ಣ ಸಮಗ್ರ ಫಲವ್ಯಾಪ್ತ್ಯರ್ಥಂ ಶ್ರೀ ಸಂಕಷ್ಟಹರ ಗಣೇಶ್ವರ ದೇವತಾಮುದ್ದಿಶ್ಯ ಶ್ರೀ ಸಂಕಷ್ಟಹರ ಗಣೇಶ್ವರ ಪ್ರೀತ್ಯರ್ಥಂ ಸಂಕಷ್ಟಹರ ಗಣಪತಿ ವ್ರತಮಹಂ ಕರಿಷ್ಯೆ ಅಂತ ಹೇಳಿಬಿಟ್ಟು ಅಕ್ಷತೆ ನೀರನ್ನು ಒಂದು ತಟ್ಟೆಯಲ್ಲಿ ಬಿಟ್ಬಿಡ್ರಿ. ಇದಿಷ್ಟು ಸಂಕಲ್ಪ. ಸಂಕಲ್ಪ ಮಾಡಿಕೊಂಡು ಗಂಧ ಕುಂಕುಮವನ್ನು ಹಚ್ಚಿ, ಆದಷ್ಟು ಕೆಂಪು ಗಂಧವನ್ನು ಬಳಸ್ರಿ, ಗಣಪತಿಗೆ ತುಂಬ ಪ್ರೀತಿ.
ಕೆಂಪು ಗಂಧ ಹಚ್ಚಿಬಿಟ್ಟು ಗಣಪತಿಗೆ ಪೂಜೆಯನ್ನು ಮಾಡ್ಕೊಳ್ರಿ. ಗೆಜ್ಜೆ ವಸ್ತ್ರ, ಹೂವು ಅಲಂಕಾರವನ್ನು ಮಾಡಿರಿ. ಆಮೇಲೆ ಗರಿಕೆಯನ್ನು ಏರಿಸಿ ಪೂಜೆಯನ್ನು ಮಾಡಿರಿ. ತುಪ್ಪದ ದೀಪಗಳನ್ನು ಹಚ್ಚಿಟ್ಕೊಂಡು ನೈವೇದ್ಯಕ್ಕೆ ಹಣ್ಣು ಕಾಯಿ ಇಟ್ಕೋಬೋದು, ಇಲ್ಲಾಂದರೆ ಕೊಬ್ಬರಿ ಬೆಲ್ಲ ಸಹ ನೈವೇದ್ಯಕ್ಕೆ ಇಟ್ಕೊಂಡು ಗಣಪತಿ ಪೂಜೆಯನ್ನು ಮಾಡಿಕೊಂಡು ಆಮೇಲೆ ನೈವೇದ್ಯ ಆರತಿಯನ್ನು ಮಾಡ್ಕೊಳ್ರಿ. ಗಣಪತಿಯ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ, ಅದನ್ನು ಹೇಳ್ಕೊಳ್ರಿ. ಗಣಾನಾಂತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೀದಸಾದನಂ. ಇದನ್ನು 21 ಬಾರಿ ಅಥವಾ 48 ಬಾರಿ ನೀವು ಪಾರಾಯಣ ಮಾಡೋದ್ರಿಂದ ಶೀಘ್ರವಾಗಿ ನಿಮಗೆ ಫಲ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತೀನಿ. ಇದಿಷ್ಟು ಗಣಪತಿಯ ಪೂಜೆ.
ಇನ್ನು ಅವತ್ತು ಚಂದ್ರದರ್ಶನ ರಾತ್ರಿ 9:28ಕ್ಕೆ ಇದೆ. ಆಮೇಲೆ ಚಂದ್ರನನ್ನು ನೋಡಿ ನಮಸ್ಕಾರವನ್ನು ಮಾಡಿ.
ರಾತ್ರಿನೇ ನೀವು ನೈವೇದ್ಯ ಆರತಿ ಮಾಡಿದ್ಮೇಲೆ ಚಂದ್ರದರ್ಶನ, ಆಮೇಲೆ ಕೊನೆಯದಾಗಿ ಗಣಪತಿಯ ವಿಸರ್ಜನೆಯನ್ನು ಮಾಡ್ಕೋಬೋದು. ಅವತ್ತು ರಾತ್ರಿಯೇ ಮಾಡ್ಕೋಬೋದು. ವಿಸರ್ಜನೆ ಮಾಡಿದ್ಮೇಲೆ ಬೆಳಗ್ಗೆ ಎಲ್ಲ ತೆಗೆದಿಟ್ಕೊಳ್ರಿ. ಇದಿಷ್ಟು ಸಂಕಷ್ಟಹರ ಗಣಪತಿಯ ವ್ರತ. ತುಂಬ ಜನ ಕೇಳ್ತಾ ಇದ್ರಿ ಪ್ರತಿ ಬಾರಿ ಹೇಳ್ಕೊಡ್ರಿ ಹೇಳ್ಕೊಡ್ರಿ ಅಂತ. ಸಂಕ್ಷಿಪ್ತವಾಗಿ ಇವತ್ತು ಈ ರೀತಿಯಾಗಿ ಹೇಳಿದ್ದೀನಿ ನಾನು. ಇನ್ನೂ ಡೀಟೇಲಾಗಿ ನಮಗೆ ಅರ್ಘ್ಯ ಅದು ಎಲ್ಲ ಬೇಕು ಅಂತಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅರ್ಘ್ಯ ಮಂತ್ರದ ಸಹಿತ ಅರ್ಘ್ಯವನ್ನು ಕೊಡೋದು ಹೇಳ್ಕೊಡ್ತೀನಂತೆ. ಇದಿಷ್ಟು ಸಂಕಷ್ಟಹರ ಗಣಪತಿಯ ಪೂಜೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.